ಬಾಲ ನೋಡಲಿ, ನಿಮ್ಮ ಅಪ್ಪ ನಿಮ್ಮ ಬಾವ ಎಲ್ಲ ಬಂದಾರ. ಬಂದು ಅದೇನು ಮಾತಾಡಬೇಕು ಮಾತಾಡು. ಹಿಂಗ ಒಳಗೆ ಸೇರ್ಕ ಕೂತ್ಕೊಂಡ್ರ ಅದ ನೋಡು, ನಿನ್ಗೋಸ್ಕರ ಕಾಯ್ತಾ ಕುಂತವ್ರ. ಬಂದು ಎಷ್ಟೊತ್ತಾಯ್ತವ್ರು? ಹಿಂಗೆ ನಿನ್ ಬುದ್ಧಿ ಕಲಿಯೋದು ನೀನು? ಬಾಂಬ್ ಕೂಸ ನೀನು. ಅದು ಯಾವ ಬುದ್ಧಿ ಕಲ್ಸಿದಾರು ಇವರು ಅಂತ ಅನ್ನಕ್ಕೆ ನಮಗೆ ಬೈತಾರ ಕಣ. ನೀನು ಹಿಂಗೆ ಆಡಿದ್ರ ನಮಗೆ ಬೈತಾರ. ಯಾಕೆ ಹಿಂಗೆ ಆಡ್ದ ನೀನು ಹಿಂಗೆ? ಬಾ ಅಲ್ಲಿ ಕೂತ್ಕೋ ಬಾ ಕೂಸೆ. ಓ, ಇದಕ್ಕೆ ಹಂಗೆ ಮಾತು ಇಲ್ಲ ಕತು ಇಲ್ಲ ಹಿಂಗೆ ಆಡ್ದ ಹಿಂಗೆ ಕೂತ್ಕೊಂಡು ಬೆಪ್ಪನಂಗ ಬೆಪ್ಪನಂಗ ಆಡ್ತದೆ ಇಲ್ಲ. ಎದ್ ಬಾ ಕೂಸೆ, ಹಿಂಗೆ ಚಂದ ಹಿಂಗೆ ಆಡಿದ್ರ. ಅವ್ರು ಅಷ್ಟು ದೂರದಿಂದ ಯಾಕೆ ಬಂದಿದ್ದಾರು? ಎಷ್ಟು ಸತಿ ಹೇಳ್ಬೇಕು ನಿನ್ಗೆ, ನೀನು ನನ್ನ ಮಗ ಅಲ್ಲ, ನನ್ನ ಮಗ ಅಲ್ಲ ಅಂತ? ಹಿಂಗೆ ಹೊಟ್ಟೆ ಉರ್ಸಕ ನಂಗೆ ನನ್ನ ಏನು ಮಾಡ್ಬೇಕು ಅನ್ಕೊಂಡಿದ್ದೆ ನೀನು ಹೇಳು.
ಹೋಗಿಲ್ಲಕ್ಕವ, ನನಗೆ ಇಷ್ಟ ಇಲ್ಲ ಲೋಕ. ನಾನು ಇಲ್ಲೇ ಇರ್ತೀನಿ. ಹ್ಞೂ, ಅದನ್ನ ಹೇಳೋಕೆ ಹೋಗಿ ನೀನು. ನಾನು ಬಂದ್ರೆ ನಾನು ಕರ್ಕೊ ಹೋಯ್ತಾರ. ನಾನು ಬರೋಕೆ ನಾನು ಹೋಗಿಲ್ಲಕ್ಕವ. ನಾನು ನನ್ನ ನನ್ನ ನೆಮ್ಮದಿ ಇರೋದು, ನಂಗೆ ನೆಮ್ಮದಿ ಹಂಗಿರೋದು ನಿಂಗೆ ಇಷ್ಟ ಇಲ್ವಾ? ನಂಗೆ ದೇವ್ರನ್ಗೂ ಅಲ್ಲಿಗೆ ಹೋಗಕ್ಕೆ ಇಷ್ಟನೇ ಇಲ್ಲಕ್ಕವ. ನಿಂದು ಅಮ್ಮಯ್ಯ ಅಂತೀನಿ, ನಾನು ಕಳಿಸ್ಬೇಡಿಕವ. ಹಿಂಗ್ಯಾಕಪ್ಪ ಏನು ಮಾಡಿದ್ರು ನಾವು ಒತ್ತರಿಂದನೂ ಭಾಳ ಹೇಳಿದ್ವಿ, ಬೇಡಕಪ್ಪ ಬೇಡ ಹೋಗು, ನಿಮ್ಮ ಅವ್ವ ಅಪ್ಪನ ತಕ ಹೋಗು ನೀನು, ಇಲ್ಲಿದ್ದು ಇಲ್ಲಿ ನಾವು ನಿಮ್ಮ ಅವ್ವ ಅಪ್ಪ ಅಲ್ಲಕತ್ತ, ಹೋಗು ಹೋಗು ಅಂತ ಅಷ್ಟು ಹೇಳಿದ್ರು. ಏನು ಮಾಡಿದ್ರು ಕೇಳ್ತಾ ಇಲ್ಲ ಕಣ. ನಾವು ಏನಣ್ಣ ಮಾಡೋದು ಹೇಳಿ ನೀವೇ? ನಾವು ಏನು ಮಾಡುವ? ಇನ್ನು ಕತ್ತಿರ್ತಳಂಗಿದ್ದ ಹಿಂಗೆ ಆಟ ಮಾಡ್ತಾ ಕುಂತವನ, ನಾನು ಹೋಗಲ್ಲ ನಾನು ಹೋಗಲ್ಲ ಹೋಗಲ್ಲ ಅಂತ. ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ ನನ್ಗೆ. ಬಾವ, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ತಿಳ್ಕೊಬೇಡಿ. ಏನು ಹೇಳಿ? ಅವರು ಇಲ್ಲಿರೋಕ್ಕೆ ಇಷ್ಟಪಡ್ತವ್ರೆ, ಇರಲಿ ಬಿಡಿ. ಸುಮ್ಮನೆ ಯಾಕೆ ಯಾಕೆ ಇದು ಬೇಜಾರು ಮಾಡ್ಕೊಂಡಿರಿ? ಅವ್ನಿಗೆ ಯಾಕೆ ಬೇಜಾರು ಮಾಡ್ಸಿರಿ? ಬತ್ತಾ ಹೋಯ್ತಾ ಈ ಒಂಚೂರು ಈಗ ಗೊತ್ತಾಗದೆ ಬತ್ತಾ ಬತ್ತಾ ಅವ್ರಿಗೂ ಪ್ರೀತಿ, ಅಪ್ಪ ಅಮ್ಮನ ಮೇಲೆ ಪ್ರೀತಿ ಬಂದರೂ ಬರ್ಬೋದು, ಮುಂದೆ ಬಂದರೂ ಬರ್ಬೋದು ಮನೆಗೆ. ಯಾಕೆ ಹಿಂಗೆ ಸುಮ್ಮನೆ ಅವ್ರಿಗೆ ನೋವು ಕೊಟ್ಕೊಂಡು ಇರಲಿ ಬಿಡಿ, ಇರಲಿ ಬಿಡಿ, ಬೇಡ ಅನ್ನಕ್ಕಿಲ್ಲ ನಾನು. ಬಂದ್ಬಿಟ್ಟು ಯಾವ್ದಾರು ಒಂದು ಒಳ್ಳೆ ಮಾತು ಹೇಳ್ಬೇಕು ತಾನೆ. ನಾವು ಇಲ್ಲೇ ಇರ್ತೀವಿ ಕಣಪ್ಪ, ಇಲ್ಲ ಬರ್ತೀವಿ, ಇಲ್ಲ ಬರೋಕಿರಿ, ಏನಾರು ಒಂದು ವಿಷಯ ಹೇಳ್ತಾನೆ ಗೊತ್ತಾಗಕ್ಕೆ. ಹಿಂಗೆ ಒಳಗೆ ಹೋಗಿ ಸೇರ್ಕೊಬಿಟ್ರೆ ಅದದ. ಬಪ್ಪ ಹಲೋ ಮಗ ಬಲ ಆಚೆಗೆ.
ಕಾಯ್ತಾವ್ರೆ ಕಣ್ ಕುಸ, ಇದೆ ಕುಸ ಹಿಂಗೆ ಅರ್ಧ ಹಿಂಗೆ ಹಿಂಗೆ ಆಟ ಮಾಡ್ಕೊ ಮನೆ ಕಂಡ್ರೆ ಹಿಂಗೆ ಅರ್ಧ ಎದ್ದು ನಡಿ ನೀನು. ಇದೇನಾ ಇದೇನಾ ಹಿಂಗೆ ಆಡೋದು ನೀನು? ಎಂಥದ್ದು ಎಂಥವನ ನೀನು? ಈಗ ಈಗ ಎದ್ದು ನಡ್ದೆ ಇಲ್ವೋ ಹೇಳು ನೀನು. ನನ್ಗೆ ನಿಜವಾಗ್ಲೂ ಭಾಳ ಕೋಪ ಬರ್ತದೆ ಹಿಂಗೆ ಆಡಿದ್ರ. ಯಾನ ಒಂದು ಸತಿ ಚಂದ, ಎರಡು ಸತಿ ಚಂದ ಹಿಂಗೆ ಆಡಿದ್ರ ಹಿಂಗೆ ಆಡ್ದಾರ? ಏನು ಕೂಸ್ಕೊಳ್ಳಿ ಹಿಂಗ ಹಿಂಗೂ ಆಡಾರ ಹಿಂಗ ಎದ್ರ ಕುಸೆ ನಡಿಯೋದು ಏನು ಕೇಳಿ ನಡಿ. ಈ ಥರ ಈ ಥರ ಹೇಳ್ಬೇಕು, ಬಾಯ್ಬಿಟ್ಟು ಹೇಳಿದ್ರಲ್ವಾ ಯಾವ್ದಾರು ಗೊತ್ತದ್ದು. ಅದು ಬಿಟ್ಬಿಟ್ಟು ಹಿಂಗೆ ಆಡಿದ್ರ ಹೆಂಗ ಹೆಂಗ ಮಾಡೋದು ಹಿಂಗೆ ಆದ್ರ?
ಇಲ್ಲಕ್ಕವ, ನಾನು ಹೋಗಲ್ಲ.
ಸರಿ, 16 ಏಳು ನಡಿ. ಎಷ್ಟೊತ್ತು ಗಂಟೆ ಅಂತ ಕುತ್ಕೊಂಡ್ರೆ ಪಾಯ್ಗಳವರು ಅವ್ರು ಎಷ್ಟೊತ್ತಾಯ್ತು ಬಂದು? ಜ್ಞಾನ ಬಿಡ್ಬೇಕು ಸರ್ ನಿನಗೆ. ಎದ್ದು ನಡಿ, ಅದನ್ನೇ ಅಲ್ಲಿ ಹೋಗಿ ಹೇಳು.
ಸರಿ ಆಯಿತು, ನೀನು ಬ ಜೊತೆಲಿ.
ಬರ್ತೀನಾ ಬಾ ನಡಿ.
ಅದಕ್ಕ ಅದಕ್ಕ ಒಳಗೆ ಸೇರ್ಕೊಂಡಂಗೆ ಆಡ್ತದೆ ನೀನು? ಅದಕ್ಲ ಬುದ್ಧಿ ಬೇಡವಾ ನಿಂಗ? ಹಾಂ, ಓ ನೀನು ಸರಿ ಕಣ ನೀನು. ಇಲ್ಲಿ ಎಷ್ಟೊತ್ತಿನ ಕಾಯ್ಕೊಂಡು ಕೂತಿದ್ದಾರೆ ಇವರು. ಅಲ್ಲ ಕಣಪ್ಪ, ಎತ್ತ ಈಗ ಹೊಟ್ಟೆ ಉರ್ಸ್ತಾ ಇದೆಯಲ್ಲ ನಿನಗೆ, ಸರಿ ಇಲ್ಲ ಮಗ ನೀನು, ಹೇಳಿ ನೀನೇ. ನನ್ಗೆ ಅದೆಲ್ಲ ಗೊತ್ತಿಲ್ಲ. ನಾನು 25 ವರ್ಷದಿಂದ ಇಲ್ಲೇ ಇದ್ಬಿಟ್ಟು ಈಗ ಇದ್ದಕ್ಕಿದ್ದಂಗೆ ಅಲ್ಲಿ ಬಾ ಅಂದರೆ ಹೆಂಗಪ್ಪ ಬರೋಣ ನಾನು? ನಿಮ್ದು ಅಮ್ಮಯ್ಯ ಅಂತೀನಿ, ನಾನೇ ಬರ್ತೀನಿ. ನನ್ನ ಮನ್ಸಿಗೆ ಯಾವಾಗ ಒಪ್ತದಾಗ ನಾನೇ ಬರ್ತಾ ಹೋಯ್ತಾ ಇರ್ತೀನಿ. ಇಲ್ಲೂ ಇರ್ತೀನಿ, ಅಲ್ಲೂ ಇರ್ತೀನಿ. ನಾನು ಪಾಡ್ಗ ನಾನು ಬಿಟ್ಬಿಡಿ ನೀವು. ಅದ್ನಾರು ಬಂದು ಹೇಳ್ಬೇಕಲ್ವಪ್ಪ.
ಸರಿ ಬಿಡು. ಈಗ ಏನೀಗ ಈಗ ಇಲ್ಲೇ ಇದೆಯಾ, ಬರೋಕಿಲ್ಲ ನೀನು? ಇಲ್ಲಕ್ಕಪ್ಪ, ನಾನು ಇಲ್ಲೇ ಇರ್ತೀನಿ. ನನಗೆ ಯಾವಾಗ ಬರಬೇಕು ಅನಿಸ್ತದೆ ಆಗ ಬಂದೇ ಬರ್ತೀನಿ. ನಿಮ್ದು ಅಮ್ಮಯ್ಯ ಅಂತೀನಿ, ನನ್ಗೆ ಬಲವಂತ ಮಾಡಬೇಡಿ, ನಿಮ್ದು ಅಮ್ಮಯ್ಯ ಅಂತೀನ. ಸರಿ ಬಿಡಪ್ಪ, ಆಯಿತು, ಸರಿ ಬಿಡು. ನಿಂಗೆ ಬರೋಕೆ ಇಷ್ಟ ಇದೆ ಬಾ, ಇಲ್ದಾರ ಇರು. ನೋಡು, ಅವಳು ಒಂದು ಫೋನಾರು ಮಾಡಿ ಮಾತಾಡು ನಿಮ್ಮ ಅವ್ವನಿಗೆ. ಆಗಾಗ ಅವನು ಫೋನಾರು ಮಾಡಿಬಿಟ್ಟು ಮಾತಾಡಪ್ಪ ನೀನು. ಅವಳು ಹೆಂಗೋ ಕಳ್ಕೊಂಡಿನಿ, ಏನು ಕತೆ ಏನೋ ಪಾಪ, ಅವಳ ಜೀವನದಲ್ಲಿ ಅವಳು ನಡೆದಿರೋದೇ ಗೊತ್ತಿಲ್ಲ. ಗೊತ್ತಿಲ್ದಾನೆ ಏಕ್ತುಮು ಹಿಂಗೆ ಇದ್ದಾದಾಗ ಅವಳಿಗೂ ಬೇಜಾರಾಯ್ತದೆ. ಒಂದು ಫೋನ್ ಮಾಡಿ ಮಾತಾಡು ನೀನು. ಒಂದು ಫೋನಾರು ಮಾಡಿ ದಿವ್ಸಕ್ಕೊಂದ್ಸತಿ ನರಿಯ, ಸರಿಯಾ? ಸರಿಕಪ್ಪ, ಬೇಜಾರು ಮಾಡ್ಕೊಬೇಡಿ. ನನಗೂ ಅರ್ಥ ಆಯ್ತದ. ಅದ್ರದ್ದು ಏನು ಮಾಡೋದು, ನನಗೆ ನಮ್ಮ ಅವ್ವ ಅಪ್ಪನ ಬಿಟ್ಟು ಇರೋಕ್ಕಾಯ್ತಿಲ್ಲಕಪ್ಪ. ನೀನು ಅಪ್ಪ ಅಮ್ಮನೇ ನಾನು ಎತ್ತಿರ್ಬೋದು, ಆದ್ರೆ ನನಗೆ ಅಚ್ಚುಕಟ್ಟಾಗಿ ನೋಡ್ಕೊಂಡಿರೋದು ನಮ್ಮ ಅಪ್ಪ ಅಮ್ಮ ಇವರೇ. ನಾನು ಇಲ್ಲೇ ಇರೋಕ್ಕೆ ಇಷ್ಟಪಡ್ತೀನಿ. ನಿಮ್ದು ಅಮ್ಮಯ್ಯ ಅಂತ ನನ್ನ ಪಾಡಿಗೆ ನಾನು ಬಿಟ್ಬಿಡಿ. ಹ್ಞೂ ಸರಿಕಪ್ಪ, ಆಯಿತು, ಓಡ್ತೀವಿ ಮತ್ತೆ ನಾವು.
ಅಣ್ಣ, ಇಟ್ಟುಣ್ಕೊ ಹೋಗೋಣ, ಅಡುಗೆ ಆಗದ.
ಇಲ್ಲ ಕಣವ, ಇರಲಿಲ್ಲ, ಸದಾ ನೋಡ್ಕೊಳ್ಳಿ. ಅದು ಯಾವಾಗ ಬರಬೇಕು ಅನಿಸ್ತದೆ ಬರಲಿ. ನೋಡ್ಲಾ, ಒಂದು ಮಾತು ಹೇಳ್ತೀನಿ ಮಗ, ನೀನು ಯಾವಾಗ ನಮ್ಮ ಮನೆ ಒಳಗೆ ಬಂದರೂ ನೀನು ಸರಿನೇ, ಸಂತೋಷದಿಂದ ಮನೆ ಒಳಗೆ ಸೇರ್ಸ್ಕೊತೀವಿ, ಸರಿಯಾ? ಸರಿಕಪ್ಪ, ಆಯಿತು, ಸರಿ ಆಯಿತು. ಮತ್ತೆ ಓಡ್ತೀವಿ ನಾವು, ಟೈಮ್ ಆಯ್ತದೆ. ಹುಷಾರು ಕಲ ಮಗ, ನಾವು ಬರ್ತೀವಿ. ಹ್ಞೂ ಸರಿ ಅಣ್ಣ, ಓಟ್ ಬಂದರೆ ಬರ್ತೀವಿ ಮವ. ಹ್ಞೂ ಸರಿ ಆಯಿತು, ಓಟ್ ಬರ್ರಪ್ಪ. ನೋಡಿ, ನಿಮ್ದು ಅಮ್ಮಯ್ಯ ಅಂತೀವ, ದಯವಿಟ್ಟು ಯಾರು ಬೇಜಾರು ತಿಳ್ಕೊಬೇಡಿ. ಏನು ಮಾಡೋದು, ನಮಗೂ ನಿಮ್ಮ ಜೊತೆ ಕಳಿಸ್ಬೇಕು, ಅವ್ರ ಮನೆಗೆ ಅವ್ರ ತಾಯಿ ಮಡ್ಲ ಅವ್ನು ಸೇರ್ಕೋಬೇಕು ಅನ್ನೋ ಆಸೆ ಅದ, ಆದ್ರೆ ಅವನೇ ಕೇಳೋಲ್ಲ, ನಾವು ಏನು ಮಾಡೋಕ್ಕದ್ದು? ಬಿಡಪ್ಪ, ಎಲ್ಲ ಅವಳ ಹಣೆ ಬರ. ಅವಳ ಹಣೆ ಬರದಲ್ಲಿ ಯಾವುದು ಪೂರ್ತಿಯಾಗಿ ಸಿಗಬೇಕು ಅನ್ನೋ ಅದೃಷ್ಟ ಅವಳ ಹಣೆಯಲ್ಲಿ ಬರ್ಸ್ಕೊ ಬಂದಿಲ್ಲ. ಅದನ್ನ ಈಗಲೂ ನಾವು ನೋಡಿ ಇದು ಸಾಧ್ಯ ಐತೆ ಇಲ್ಲ ಏನು. ಅವಳ ಹಣೆ ಬರೋ ಸರಿ ಇಲ್ಲ ಬಿಡಿ. ಮಗ ಅಂತ ಪ್ರಾಣ ಬಿಟ್ಕೊಂಡು ಒತ್ತರಿಂದನೂ ಊಟನೂ ಉಣ್ದಂಗೆ ಕುಂತವಳ, ಏನು ಮಾಡೋದು? ಅವಳ ಹಣೆ ಬರ, ಅವಳು ಸಸ್ಕೊಂಡಾರು ಇರಲಿ, ಹಸ್ಕೊಂಡಾರು ಸಾಯ್ಲಿ, ಇನ್ನೇನು ಮಾಡೋಕ್ಕದು? ಅಯ್ಯೋ ಅಣ್ಣ, ನೀವು ಬೇಜಾರು ಮಾಡ್ಕೊಬೇಡಿ ಕಣ. ನೋಡಿ ಅಣ್ಣ, ಯಾವಾಗ ಬೇಕಾರುವ ಅವ್ರ ಅಕ್ಕವ್ರು ಬರಲಿ, ನೀವು ಬನ್ನಿ. ಇದನ್ನೇನು ಬೇರೆ ಮನೆ ಅನ್ಕೋಬೇಡಿ, ನಿಮ್ಮ ಮನೆ ಅಂತ ಅನ್ಕೊಂಡು ನೀವು ಬನ್ನಿ ಅಣ್ಣ, ನೀವು ಬನ್ನಿ. ಸರಿ ಬರ್ತೀವಿ, ಟೈಮ್ ಆಯ್ತದೆ, ಬರ್ತೀವಿ ಕಲ ಮಗ. ಒಂದು ಫೋನಾರು ಮಾಡಿ ಮಾತಾಡಿ ನಿಮ್ಮ ಅಮ್ಮನ ಕುಟೆ. ಹ್ಞೂ ಸರಿ ಕಪ್ಪ. ಏನು ನೀನು ಮುನ್ಸುಕೂಲ ಅಲ್ವಾ ಇವನು? ಇದಕ್ಕೆ ಹಿಂಗೆ ಆಟ ಮಾಡೋದು? ಏನು ನೀವೇ ಸರಿ ಆಯ್ತು ಅಲ್ಲ, ಏನು ಬುದ್ಧಿ ಕಲ್ಸೋರ ಅಂತ ನಮಗೂ ಬೇಕಾರೆ ಅದಕ್ಕೆ ಹಿಂಗೆ ಆಡೋದು ಇವನು. ಅಪ್ಪ, ನೀನು ಎಷ್ಟು ಬೋದ್ರು ಅಷ್ಟೇ, ನಾನು ಹೋಗಲ್ಲ. ನೀನು ಬೋದಿ ಆಡಿ ಓಡಿಸ್ಬೋದು ಅಂತ ನೀನು ಕನ್ಸು ಮನ್ಸಲು ಅನ್ಕೋಬೇಡ. ನಮ್ಗೆ ಹೋಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ, ನಾನು ಇಲ್ಲೇ ಇರ್ತೀನಿ. ಹಾಂ ಇರು ಇರು, ನಮ್ಮ ಜೀವ ತಗೊಂಡು ನೀವು ಏನಾರು ನೀ, ನಾನು ಎಲ್ಗೂ ಹೋಗ್ಕಿಲ್ಲ, ನಾನು ಇಲ್ಲೇ ಇರೋದು. ಏನಮ್ಮ ಇದು ಈ ಥರ ಆಟ ಮಾಡೋದು ಕಲ್ತವನಲ್ಲ ಇವನು. ಪಾಪ ತಾಯಿಗೆ ಅದು ಹೆಂಗೆ ನೋವು ಹಾಕಿಲ್ಲ ಪಾಯಿಗೆ, ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಬೇಜಾರಾಯ್ತದ. ಇಷ್ಟು ಇಷ್ಟಪಟ್ಕೊಂಡು ಇಷ್ಟು ಇದು ಮಾಡ್ತಾರ ಅಂಥದ್ರಲ್ಲಿ ಇವನು ಯಾಕೆ ಹಿಂಗೆ ಆಡೋನು? ಏನು ಜ್ಞಾನ ಬೇಡವ ಇವ್ನ್ಗ? ಮಾನ ಬರೋದಿಲ್ಲ ಇವ್ನ್ಗ? ಏ ತೂ ಪಾಪ ಪಾಯಿಗಳು ಅವ್ರು ಏನು ಅನ್ಕೊಳಕಿಲ್ಲ, ನಾವೇ ಹೇಳ್ಕೊಟ್ಟಿವಿ, ನಾವೇ ಕರ್ಸ್ಕೊಂಡು ಅನ್ಕೊಳಕಿಲ್ವಾ? ಇವ್ನಿಗೆ ಆಡ್ತಾನಲ್ಲ ಸರಿಯಾ ಇವನು, ಇವ್ನು ಬುದ್ಧಿ ಕಲ್ತಿರೋದು ಇವನು.
ಅಯ್ಯೋ, ನಾವೇನು ಹೇಳ್ಕೊಟ್ಟಿದ್ದವಪ್ಪ, ಹೇಳ್ಕೊಟ್ಟಿದ್ದವ ನಾವು. ಮಾದಪ್ಪನ ಗೊತ್ತು ನಾವು ಏನು ಅಂತ. ಬಿಡಿ, ಜನಗಳು ನಂಬ್ಸಕ್ಕದ್ದ, ಅದಕ್ಕೆಲ್ಲ ತಲೆಗೆಡ್ಸ್ಕೊಳ್ಳೋದು ಬೇಡ.
ಅದಕ್ಕಮ್ಮಿ ಒಂದು ಫೋನಾರು ಮಾಡಿ ಪಾಪ ಅವ ಅಕ್ಕನ ಜೊತೆ ಮಾತಾಡ್ಸು. ಅವ ಅಕ್ಕ ಕನ್ಸನೆ ಕಟ್ಕೊಂಡು ಕೂತವಳ, ಹೆಂಗೋ ಮಗ ಸಿಗ್ತಾ ಇಷ್ಟು ವರ್ಷ ಆದ್ಮೇಲಾರು ಅಂತ. ಇವನು ಅರ್ಥನೇ ಮಾಡ್ಕೊಳಕಿಲ್ವಲ್ಲ. ಒಂದು ವಾರ ಇದ್ಬಿಟ್ಟು ಬಂದ್ಬಿಟ್ಟಿದ್ರುವ ಅವ್ರಿಗೊಂಥರ ಸಮಾಧಾನ ಆಗ್ತಿತ್ತಿಲ್ವಾ? ಏಯ್, ಇವನು ಎಂಥ ಬುದ್ಧಿ ಕಲ್ತಿದ್ದನೋ ಕಾಣೆ.
ಅವಂದು ಏನು ತಪ್ಪಿದದ ಮರೆಯ, ಇದ್ದಕ್ಕಿದ್ದಂಗೆ 25 ವರ್ಷ ಆದ್ಮೇಲೆ ನಾವೆಲ್ಲ ನಿಮ್ಮ ಅಪ್ಪ ಅಮ್ಮ ಇನ್ನೊಬ್ರು ಹೋಗಿ ಅಲ್ಲಿರು ಅಂದ್ರೆ ಯಾರು ಇರಕಾಯ್ದದು? ಅವನಿಗೂ ಅವನಿಗೂ ಮುನ್ಸು ಅನ್ನೋದು ಅದ ಅಲ್ವಾ? ತಿರ್ಗಾ ಮಾತಾಡ್ತದ್ದೇ ಇಲ್ಲ. ಹೊಸ ದಿವಸ ಸಮಯ ಕೊಡಬೇಕು ಅವ್ನ್ಗೆ, ಅವನು ಸರಿ ಆಯ್ತಾನ. ಸುಮ್ಮನಿರಿ, ಇನ್ನೇನು ಮಾಡಂಗಿದ್ದು? ನಾವು ತಳ್ಳಂಗಿದ್ದದ? ಈಗ ನಮ್ಮನ್ನೇ ಭಾವಿಸ್ಕೊಂಡು ಅಪ್ಪ ಅಮ್ಮ ಅನ್ಕೊಂಡು ಇಲ್ಲಿಗೆ ಬಂದಲ್ಲ, ಇನ್ನೇನು ಮಾಡಂಗಿದ್ದದು? ಏನಾರು ಅನ್ಕೊಳ್ಳಿ, ಇವಳು ಎಂಥ ಸ್ವಾರ್ಥಿ ಅನ್ಕೊಂಡ್ರು ಪರವಾಗಿಲ್ಲ. ನನಗೂ ಅವನು ಬಿಟ್ಬಿಟ್ಟು ಇರೋಕ್ಕಾಯ್ತಿತ್ತಿಲ್ಲ. ನನಗಂತೂ ನಾರಿ ಆಗಿ ಹೋಗಿತ್ತು, ಹೆಂಗ ಏನು ಅಂತ. ಈಗ ಹೆಂಗೋ ಇಟ್ಕೊಂಡು ಹೋಗ್ಲಿ ಬಿಡು. ಅದೇನು ಆಗಾಗ ಬೇಕಾದ್ರೆ ಪೂಸಿ ಮಾಡಿ ಕಳ್ಸೋಕಾಯ್ತದೆ. ಒಂದು ವಾರ 15 ಐದು ಬಿಟ್ಟು ಬೇಕಾದ್ರೆ ಬರಲಿ.
ಅಲ್ಲ ಕಮ್ಮಿ, ತಿರ್ಗಾ ಹಿಂಗೆ ಅಂತೀರದೆ ನೀನು ಸ್ವಾರ್ಥಿಯಾಗಿ ಮಾತಾಡ್ತಾ ಇದೆಯಲ್ಲ. ನೀನು ಸಾಕಿರೋಳ್ಗ ನಿನ್ಗೆ ಹಿಂಗೆ ಅನ್ಸ್ಬಿಟ್ರೆ ಈ ತಾಯಿಗೆ ಅವಳಿಗೆ ಎಷ್ಟು ನೋವು ಹಾಕಿಲ್ಲ.
ಓ, ಈಗ ಇನ್ನೇನು ಮಾಡಂಗಿದ್ದು? ಅವಳು ಅವ್ನು ಹೋಗಿಲ್ಲ ಅಂತ ಕತ್ತ ಹಿಡಿದು ತಳ್ಳಂಗಿದ್ದ. ಇದೊಳೆ ಸರಿ ಆಯ್ತು ನಿಮ್ದು. ನನ್ ಕುಟೆ ಏನು ಜಗಳಕ್ಕೆ ಬೀಳೋದು ನೀವು? ಅದೇನು ಹೇಳಿ ಕಳಿಸಿ ನಿಮ್ಮ ಮಗನ ಕೈಲ. ನಾನು ಬೇಡನ್ನ. ಇದೊಳೆ ಸರಿ ಆಯ್ತಪ್ಪ ನಿಮ್ದು. ಈಗೇನಾ ಕರ್ಕೊಂಡು ಹೋಗ್ಬಿಟ್ಟು ಬರೋಗು, ಬೇಡ ಅನ್ನ.
ಆ ಮೂದೇವಿ ಬಂದಿರ ಕರ್ಕೊಂಡು ಹೋಗ್ತಿಲ್ವಾ? ಎಲ್ಲಿ ಬರೋಕೆ ಒಪ್ಕೊಂಡದು? ಹೋಗು, ಏನಾದರೂ ಮಾಡ್ಕೊಳ್ಳಿ, ನಮಗೇನು. ಪಾಪ ನನಗೆ ಬೇಜಾರಾಗೋಯ್ತು ನೋಡಿ. ಈಚ್ ಕಾರ್ ಬರೋಕೆ ಎಷ್ಟು ಆಟ ಮಾಡ್ದೆ ನಾನು. ಅದೇನು ಬುದ್ಧಿ ಕಲ್ಸಿದಾರೋ ಅಂತ ನಮ್ಗೆ ಹೋಗಕ್ಕಿಲ್ವಾ? ಹೋಗಪ್ಪ, ಅದೇನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನಮಗೇನು. ಸರಿ ಹೋಗು. ಪಾಪ ವಕ್ಕಂಗ ಫೋನ್ ಮಾಡಿಸ್ಬಿಟ್ಟು ಚೆನ್ನಾಗಿ ಮಾತಾಡಕ್ಕೆ ಹೇಳು. ಬರ್ತೀನಿ ಒಂದು ವಾರ ಇದ್ದು ಅಂತ ಹೇಳಕ್ಕೆ ಹೇಳು. ಅಕ್ಕ ಒಂಚೂರು ಸಮಾಧಾನಾರ ಆಗಲಿ.
ಸರಿ ಬಿಡಿ, ಫೋನ್ ಮಾಡಿಸ್ತೀನಿ. ಫೋನ್ ಮಾಡಪ್ಪ ಅಂತ ಹೇಳ್ತೀನಿ ಬಿಡು. ಅವನು ಯಾಕೋ ಮುನ್ಸ್ಕ ಅವನು ಭಾಳ ನೋವು ಮಾಡ್ಕೊಬಿಟ್ಟಾನ. ನಾನು ಏನು ಮಾಡಿಸ್ತೀನಿ ಬಿಡಪ್ಪ. ಪಾಪ ಪಾಯಿ ಅವಕ್ಕ ಎಷ್ಟು ಯತ್ನೆ ಮಾಡ್ತಾ ಇದ್ದಾಳೆ ಏನೋ. ಮಾತಾಡಿಸ್ತೀನಿ ಬಿಡು ಫೋನಲ್ಲಿ.
ಸರಿ ಸರಿ, ಇನ್ನೇನ? ಪಾಪ ಊಟನೂ ಉಂಡಂಗೆ ಹೋದ್ರಲ್ಲ. ಏನು ಕಾಯಿಗಳು ನೋಡಿದ್ರೆ ಹೊಟ್ಟೆ ಇರ್ತದ. ಹೋಗತ್ತಾಗ ಇದಕ್ಕೇನು ಬುದ್ಧಿ ಬೇಡವಾ? ಹೆಂಗೋ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿರ್ಬೋದಾಗಿತ್ತು. ಶಿವ ಮನ ಮಠ ಎಲ್ಲವ ಬೇಕಾದಂಗಿದ್ದದಂತ ಅಚ್ಚುಕಟ್ಟಾಗಿ ಇರಲಿಲ್ಲ ಇವನು. ಇಲ್ಲಿ ಕೆಲಸ ಮಾಡ್ಕೊಂಡಿರೋ ಬದಲು ಅಲ್ಲಿ ನೆಮ್ಮದಿಯಾಗಿ ರಾಜ್ನಾಗ ಇರೋಕ್ಕಾಗಿಲ್ವಾ? ನಾವು ಕಷ್ಟಪಟ್ಟಿದ್ದು ಸಾಕು, ಇವನಾರು ನೆಮ್ಮದಿಯಾಗಿದ್ದರೆ ನಮ್ಗೆ ಎಷ್ಟು ಸಮಾಧಾನ ಆಗೋದು. ಈ ಇವನ್ಗ ಏನೋ ಕಾರಣಪ್ಪ ಹಿಂಗೆ ಆಡ್ತಾನ. ಓಲಿ, ಅವ್ನು ಹೋಗ್ದ ಸಿಕ್ಕಿಲ್ಲ, ಇಲ್ಲೇ ಇತ್ಕೊಂಡು ಹೋಗ್ಲಿ. ಫೋನಲ್ಲಾರು ಮಾತಾಡಕ್ಕೆ ಹೇಳು. ಅವ್ನು ಯಾವಾಗ ಹೋಗ್ಬೇಕು ಅನ್ಸ್ತದೆ ಆಗ ಹೋಗ್ಲಂತ.
ಹ್ಞೂ ಸರಿ ಬಿಡಿ, ಆಯಿತು, ಹಂಗಂತೀನ. ಕುಸೆ, ನಿಮ್ಮ ಅವ್ನ್ಗ ಫೋನ್ ಮಾಡಿ ಮಾತಾಡಪ್ಪ.
ಹ್ಞೂ, ಮಾತಾಡ್ತೀನಿ ಕವ.
ಮಾತಾಡು ಮಾತಾಡು, ಪಾಪ ಬೇಜಾರು ಮಾಡ್ಕೊತಾಳ ಪಾಯಿ.
ಹಾಂ, ಸರಿ ಕವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.